ಬನ್ನಿರಿ ಹಾಡು ಕೇಳಿರಿ ಕೇಳಿದಿ ಕಾಡಿನ ಕಣ್ಣೀರಿನ ಕಥೆಯ ಕಾಡಿನ ಕಣ್ಣೀರಿನ ವ್ಯಥೆಯ ಕಾಡಿನ ಕಣ್ಣೀರಿನ ವ್ಯಥೆಯ ಕಾಪಾಡೋ ಮನುಕುಲ ಕಾಡು ತನ್ನಿತರೆ ಹಸಿರಿನ ಉಸಿರದು ಹರೋಹರ ಕಾಪಾಡೋ ಮನುಕುಲ ಕಾಡು ತನ್ನಿತರೆ ಹಸಿರಿನ ಉಸಿರದು ಹರೋಹರ ಅರಳಿ ಬೇವು ಬಿಲ್ವಾ ನೆಲ್ಲಿ ಪೊನ್ನೆ ತೇಗ ಕಾಡಿನ ಸೊಬಗದು ಸೊರಗುತ್ತಿದೆ ಘಟ್ಟದ ಸಾಲು ಕರಗುತ್ತಿದೆ ಕಾಡಿನ ಸೊಬಗದು ಸೊರಗುತ್ತಿದೆ ಘಟ್ಟದ ಸಾಲು ಕರಗುತ್ತಿದೆ ಹುಲಿಗೂ ಇಲ್ಲ ಹುಲ್ಲೆಗೂ ಇಲ್ಲ ಕಾಡಿನದೆ ನಿಜದ ವ್ಯಥೆ ಹುಲಿಗೂ ಇಲ್ಲ ಹುಲ್ಲೆಗೂ ಇಲ್ಲ ಪರಡು ಕಾಡಿನದೆ ನಿಜದ ವ್ಯಥೆ ಕಾಪಾಡೋ ಮನುಕೂಲ ಕಾಡು ನಿಂತರೆ ಹಸಿರಿನ ಉಸಿರು ಹರೋಹರ ಕಾಪಾಡೋ ಮನುಕೂಲ ಕಾಡು ತ ನಿಂತರೆ ಹಸಿರಿನ ಉಸಿರು ಹರೋಹರ ಶತಮಾನದ ಹಿಂದೆ ಲಾಟನ ಜಿಗ್ಗೂ ಶತಮಾನದ ಹಿಂದೆ ಲಾಂಡನ ಕಡೆಯೂ ಮೆಲ್ಲಗೆ ನುಸುಳಿತು ಕಾಡಿ ನೋಡು ಮೆಲ್ಲಗೆ ನುಸುಳಿತು ಕಾಡಿ ನೋಡು ಕಾಡು ಗುಲಾಬಿಯ ಛದ್ಮೇಷದೀ ರಕ್ತ ಬೀಜ ಸೂರನಂತೆ ಹಬ್ಬಿತು ರಕ್ತ ಬೀಜ ಸೂರನಂತೆ ಹಬ್ಬಿತು ಕಟ್ಟದ ತುಂಬೆಲ್ಲ ಆವರಿಸಿಕೊಳ್ಳುತ್ತಾ ಕಟ್ಟದ ತುಂಬ ಕಾಪಾಡೋ ಮನುಕುಲ ಕಾಡು ತನ್ನಿಂತರೆ ಹಸಿರಿನ ಉಸಿರು ಹರೋಹರ ಕಾಪಾಡೋ ಮನುಕುಲ ಕಾಡು ತನ್ನಿಂತರೆ ಹಸಿರಿನ ಉಸಿರದು ಹರೋಹರ ಮೆದುಳಿಯ ಮನುಕುಲ ಮೈಮರೆ ತಾಬೆಲೆ ಮೆದುಳಿ ಹ ಮನುಕುಲ ಮೈಮರೆ ತಾ ಬೆಲೆ ಪ್ರಕೃತಿ ಆಳುವ ಹಮ್ಮಿನ ಕುಸಿ ಕುಸಿಭ್ರಮೇ ಪ್ರಕೃತಿ ಆಳುವ ಹಮ್ಮಿನ ಕುಸಿ ಕುಸಿಭ್ರಮೇ ಕಾಡಿನ ಉಸಿರನ್ನೇ ಕಟ್ಟಿಸಿತು ಹಸಿರಿನ ಬಸರನ್ನೇ ಪರಡಿಸಿತು ಕಾಡಿನ ಉಸಿರನ್ನೇ ಕಟ್ಟಿಸಿತು ಹಸಿರಿನ ಬಸಿರನ್ನೇ ಪರಡಿಸಿತು ಒನದ ಪ್ರಾಣಿ ಜೊತೆ ಪಕ್ಷಿ ನೆಲೆಗಳ ಪ್ರಾಣಿ ಜೊತೆ ಪಕ್ಷಿ ನೆಲೆಗಳ ಬುಡಗದೆ ಕಿಚ್ಚನ್ನು ಹಚ್ಚಿಸಿತು ಬುಡಗದೆ ಕಿಚ್ಚನ್ನು ಹಚ್ಚಿಸಿತು ಕಾಪಾಡೋ ಮನುಕುಲ ಕಾಡುತ್ತ ನಿಂತರೆ ಹಸಿರಿನ ಉಸಿರು ಹರುಹರ ಕಾಪಾಡೋ ಮನುಕುಲ ಕಾಡುತ್ತ ನಿಂತರೆ ಹಸಿರಿನ ಉಸಿರು ಹರುಹರ ಕಾಡಿನ ಕಥೆಥೆ ಇಲ್ಲಿಗೆ ಮುಗಿಯದು ಸೆನ್ನ ಸೆಣ್ಣವೂ ನುಸುಳಾಯ್ತು ಸೆನ್ನ ಅಮರವ ದು ನುಸುಳಾಯ್ತು ಹುಲ್ಲನ್ನು ಕೂಡ ಬೆಳೆಯಲು ಬಿಡಲು ನಾಲ್ಕು ದಶಕಗಳು ಸಾಕಾಯ್ತು ಹುಲ್ಲನ್ನು ಕೂಡ ಬೆಳೆಯದೆ ಬಿಡಲು ನಾಲ್ಕು ದಶಕಗಳು ಸಾಕಾಯ್ತು ಜೀವ ಜಾಲವ ಜಾಲಾಡಿ ನುಂಗಿದ ಹೆಮ್ಮಾರಿ ಜೀವ ಜಾಲವ ಜಾಲಾಡಿ ನುಂಗಿದ ಸೆನ್ನ ಹೆಮ್ಮಾರಿ ಮೆರೆದಾಯಿತು ಸೆನ್ನ ಹೆಮ್ಮಾರಿ ಪಾಡೋ ಮನುಕುಲ ಕಾಡು ತನ್ನರೆ ಹಸಿರಿನ ಉಸಿರು ಹರೋಹರ ಕಾಪಾಡೋ ಮನುಕೂಲ ಕಾಡು ತನ್ನಿಂತರೆ ಹಸಿರಿನ ಉಸಿರು ಹರೋಹರ ಸೀಮೆ ತಂಗಡಿ ಆನೆ ತೊಗಟೆ ಹತ್ತಾರು ಹೆಸರಿದೆ ಸೆನ್ನಾಗೆ ಿಮೆ ತಂಗಡಿ ಆನೆ ಜೊಗಟೆ ಹತ್ತಾರು ಹೆಸರಿದೆ ಸೆನ್ನಾಗೆ ಒಂದೆಡೆ ಲಾಂಟನ ಜೊತೆಗಿದೆ ಸಣ್ಣ ಒಂದೆಡೆ ಲಾಂಟನ್ನ ಜೊತೆಗಿದೆ ಸಣ್ಣ ಘಟ್ಟದ ಕಾಡಿಗ ಮುಚ್ಚೋಯ್ತು ಘಟ್ಟದ ಕಾಡಿಗ ಮುಚ್ಚೋಯ್ತು ಪ್ರಾಣಿ ಪಕ್ಷಿ ಬಾಳು ಉಡುಸಿಯಾಯ್ತು ಪ್ರಾಣಿ ಪಕ್ಷಿ ಬಾಳು ಉಡಿಸಿ ಕಾಪಾಡೋ ಮನುಕುಲ ಕಾಡು ತನ್ನಿಂತರೆ ಹಸಿರಿನ ಕುಸಿರದು ಅರೋಹರ ಕಾಪಾಡೋ ಮನುಕೂಲ ಕಾಡು ತನ್ನಿಂತರೆ ಹಸಿರಿನ ಉಸಿರು ಅರೋಹರ ಕಾಡಿನ ಕತೆ ವ್ಯತೆ ನಮಗೆ ಕೆಂದರೆ ನಾಡೊಂದು ಉಳಿದರೆ ಸಾಕು ಸಾಕೆಂದರೆ ಕಾಡಿನ ಕಥೆ ನಮಗೆ ಕೆಂದರೆ ನಾ ನೆಮ್ಮದಿ ಉಳಿಯುವುದೇ ಜೀವಕ್ಕೆ ನೆಮ್ಮದಿ ಉಳಿಯುವುದೇ ಮನಜನ ಸಂಕುಲ ಕೊಂಡಿಯ ಕಡಿದರೇ ವನಜನ ಸಂಕುಲ ಕೊಂಡಿಯ ಕಡಿದರೆ ನಿಸರ್ಗ ನೆಮ್ಮದಿ ನಿಜಕಿಹುದೇ ಹುದೇ ನಿಸರ್ಗ ನೆಮ್ಮದಿ ನಿಜಕಿಹುದೇ ಹುದೇ ನಾಳೆಯ ಬದುಕಿ ಹೇಗೆ ಬೇರು ನಾಳೆಯ ಬದುಕಿಗೆ ಬೇರಿಹುದೇ